ಆ ಥರ ಕಲೆಕ್ಷನ್, ಆ ಥರ ಕಾನ್ಸೆಪ್ಟ್, ಆ ಥರ ವೆರೈಟಿ ನಿಮಗೆ ಮಲ್ಟಿಪಲ್ ಪ್ರಿಂಟ್ ಆರ್ಟಿಕಲ್ಗಳು ನಿಮಗೆ ಯಾವ ಕಾನ್ಸೆಪ್ಟ್ ಬೇಕಾಗಿದೆ ನಿಮಗೆ ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಸಿಗುತ್ತೆ. ಆ ಟೈಪ್ ಕಾನ್ಸೆಪ್ಟ್ ಆಗಲಿ, new new pattern, new new colour chart, light, dark, dusty, ನಿಮಗೆ ಯಾವ ಕಲರ್ ಚಾರ್ಟ್, ಯಾವ ಪ್ಯಾಟರ್ನ್, ಯಾವ ಡಿಸೈನ್ಸಲ್ಲಿ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಪೈಪಿಂಗ್ ಮೇಲೆ pure south cotton, imported south cotton ಹೇಳ್ಬೋದು ನಿಮಗೆ. ಕಾಟನ್ ಬೇಸ್ ಮೇಲೆ ಆ ಥರ ವೆರೈಟಿ, ಆ ಥರ ಪ್ರಿಂಟ್, ಮೀಲ್ ಪ್ರಿಂಟ್ ಆರ್ಟಿಕಲ್ಗಳು. ಮತ್ತು ನೀವು ಯಾವ ಥರ ವಾಶ್ ಮಾಡಿದ್ರೆ ಏನೂ ಆಗಲ್ಲ, ಅಷ್ಟಂದ ತಕ್ಷಣ ಗ್ಯಾರಂಟಿ ಇರುತ್ತೆ. ಆ ಫೀಲ್ ಪ್ರಿಂಟ್ದು ನಿಮಗೆ ಫ್ರಂಟ್ ಬ್ಯಾಕ್ ಎರಡೂ ಕಡೆ ಡಿಸ್ಪ್ಯಾಚಿಂಗ್ ಮತ್ತು ವೆರೈಟಿ ಕೊಡ್ತಾರೆ ನಿಮಗೆ. ಎಂಬ್ರಾಯ್ಡ್ರೆಡ್ ಬೇಸಲ್ಲಿ ನಿಮಗೆ ಆ ಥರ ವಿನೆಕ್ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನ್ಸ್ಗಳು, ವೆರೈಟಿಗಳು ಅವೈಲೇಬಲ್ ಇದ್ದಾವೆ. New fabric, new variety, new colour chart, new pattern, new design ಎಲ್ಲ ಅಜಿತ್ ಝೋನಲ್ಲಿ ನಿಮಗೆ ಅವೈಲೇಬಲ್. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ Ajit Zone Private Limited. ಇವತ್ತು ನೈಟೀಸ್ ಕಾನ್ಸೆಪ್ಟಲ್ಲಿ ಪ್ರೀಮಿಯಂ ಸೆಗ್ಮೆಂಟ್ ಮತ್ತು ನಿಮಗೆ ಪ್ಯೂರ್ ಕಾಟನ್ ಬೇಸ್ ಮತ್ತು ನ್ಯೂ ಫ್ಯಾಬ್ರಿಕಲ್ಲಿ ಏನು ನೈಟೀಸ್ಗಳು ಬಂದಿದೆ, ನ್ಯೂ ಕಾನ್ಸೆಪ್ಟಲ್ಲಿ ಏನು ಆರ್ಟಿಕಲ್ಗಳು ಬಂದಿದೆ. ನಾನು ರೆಗ್ಯುಲರ್ ಹೇಳ್ತೀನಿ, ₹65 ಅಂದರೆ 65 ರೂಪಾಯಿಂದ ನಮ್ಮ ಹತ್ರ ನೈಟಿ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ. ಬಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ನೈಟ್ ವೇರ್ ನೈಟೀಸಲ್ಲಿನೇ ನಿಮಗೆ 65ರಿಂದ 1000 ತಕ್ಷಣ ವೆರೈಟಿ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ನೀವು ಆರಾಮಾಗಿ ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಆ ಥರ ಕಲೆಕ್ಷನ್, ಆ ಥರ ಕಾನ್ಸೆಪ್ಟ್, ಆ ಥರ ವೆರೈಟಿ ನಿಮಗೆ ಮಲ್ಟಿಪಲ್ ಪ್ರಿಂಟ್ ಆರ್ಟಿಕಲ್ಗಳು ನಿಮಗೆ ಯಾವ ಕಾನ್ಸೆಪ್ಟ್ ಬೇಕಾಗಿದೆ ನಿಮಗೆ ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಸಿಗುತ್ತೆ. ಆ ಟೈಪ್ ಕಾನ್ಸೆಪ್ಟ್ ಆಗಲಿ, new new pattern, new new colour chart, light, dark, dusty, ನಿಮಗೆ ಯಾವ ಕಲರ್ ಚಾರ್ಟ್, ಯಾವ ಪ್ಯಾಟರ್ನ್, ಯಾವ ಡಿಸೈನ್ಸಲ್ಲಿ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ ನೀವು ಆರಾಮಾಗಿ ಬನ್ನಿ. ಸೈಜಸ್ ಕೂಡ ನಿಮಗೆ M to 5XL ತಕ್ಷಣ ಸಿಗುತ್ತೆ. ಮತ್ತು ಎಲ್ಲರದು ಬ್ರ್ಯಾಂಡ್ ಒಂದೇ ಇರುತ್ತೆ. ನೀವು ಯಾವುದು ಲೇಬಲಲ್ಲಿ ನೀವು ಲೇಬಲ್ಗೆ ಹೋಗ್ತೀರಾ ಅಂದರೆ ಲೇಬಲಿಂಗ್ ಯಾರೂ ನಿಮಗೆ ಆರ್ಟಿಕಲ್ಗಳಲ್ಲಿ ಯಾರೂ ತೋರಿಸೋಲ್ಲ. ಬಟ್ ಅಜಿತ್ ಝೋನಲ್ಲಿ ಲೇಬಲ್ ಜೊತೆಗೆ ನಿಮಗೆ ಆರ್ಟಿಕಲ್ಗಳು ಸಿಗುತ್ತೆ. ಅದನ್ನು ಕೂಡ perfect sizes, perfect measurement, perfect colour chart, perfect ಆರ್ಟಿಕಲಲ್ಲಿ ನಿಮಗೆ ಆ ಥರ ವೆರೈಟಿ ನಿಮಗೆ ಬೇಕಾಗಿದೆ. ಅದರಲ್ಲಿ ಡಿಸೈನ್ಸ್ ನೋಡ್ಬೋದು, ಕಲರ್ ಚಾರ್ಟ್ ನೋಡ್ಬೋದು, ಪ್ಯಾಟರ್ನ್ಸ್ ನೋಡ್ಬೋದು. ಮಲ್ಟಿಪಲ್ ಕಾನ್ಸೆಪ್ಟ್ ವೈಸ್ ಫ್ಯಾಬ್ರಿಕ್ ನಾನು ಡಿಫ್ರೆಂಟ್ ಮಾಡ್ತೀನಿ. ಬಟ್ ಇವಾಗ ಡಿಸೈನ್ಸ್ಗಳು, ಪ್ಯಾಟರ್ನ್ಗಳು ಮತ್ತು ವೆರೈಟಿಗಳು ನೀವು ನೋಡ್ತೀರಾ ಅಂದರೆ ಪ್ಯೂರ್ ರಿಯೋನ್ ಬೇಸಿಸ್ ಮೇಲೆ ಆ ಥರ ಆರ್ಟಿಕಲ್ಗಳು. ಬಾರ್ಡರಲ್ಲಿ ಸ್ಲೀವ್ಸಲ್ಲಿ ನಾನು ಪೈಪಿಂಗ್ದು ವರ್ಕ್ ಕೊಟ್ಬಿಟ್ಟಿದ್ದೀನಿ. ಅದರಲ್ಲಿ ವಿ ನೆಕ್ ಕಾನ್ಸೆಪ್ಟಲ್ಲಿ ಆರ್ಟಿಕಲ್ಗಳು ಮತ್ತು ಮಲ್ಟಿಪಲ್ ಪ್ರಿಂಟ್ ಆರ್ಟಿಕಲ್ಗಳು ನಿಮಗೆ ಅದರಲ್ಲಿ ಅವೈಲೇಬಲ್ ಸಿಗುತ್ತೆ. New pattern, new design, new ವೆರೈಟಿಯಲ್ಲಿ ನಿಮಗೆ ಫೀಡಿಂಗ್ ನೈಟೀಸ್ಗಳು ಬೇಕಾಗಿದೆ, ಇಲ್ಲಾಂದರೆ ಪೈಪಿಂಗ್ ಮೇಲೆ pure south cotton, imported south cotton ಹೇಳ್ಬೋದು ನಿಮಗೆ. ಕಾಟನ್ ಬೇಸ್ ಮೇಲೆ ಆ ಥರ ವೆರೈಟಿ, ಆ ಥರ ಪ್ರಿಂಟ್, ಮೀಲ್ ಪ್ರಿಂಟ್ ಆರ್ಟಿಕಲ್ಗಳು. ಮತ್ತು ನೀವು ಯಾವ ಥರ ವಾಶ್ ಮಾಡಿದ್ರೆ ಏನೂ ಆಗಲ್ಲ, ಅಷ್ಟಂದ ತಕ್ಷಣ ಗ್ಯಾರಂಟಿ ಇರುತ್ತೆ. ಆ ಫೀಲ್ ಪ್ರಿಂಟ್ದು ನಿಮಗೆ ಫ್ರಂಟ್ ಬ್ಯಾಕ್ ಎರಡೂ ಕಡೆ ಕಾನ್ಸೆಪ್ಟ್ ವೈಸ್ ಸೇಮ್ ಆರ್ಟಿಕಲ್ಗಳು ಸಿಗುತ್ತೆ ನಿಮಗೆ. ಬಟ್ಟೆ ಒಳಗಡೆ ಪ್ರಿಂಟೆಡ್ ಕೂಡ ನಿಮಗೆ ಬೇಕಾಗಿದೆ. ಆ ಥರ ಪ್ಯೂರ್ ಸಾಟಿನ್ ಕ್ಯಾಮ್ರಿಕ್ ಕಾನ್ಸೆಪ್ಟ್ ಮೇಲೆ ನಿಮಗೆ ಆ ಥರ ಕಾನ್ಸೆಪ್ಟ್ ವೆರೈಟಿ ಮತ್ತು ಡಿಸೈನ್ಸ್ಗಳು ಅವೈಲೇಬಲ್ ಸಿಗುತ್ತೆ. ಅದರಲ್ಲಿ ಮಲ್ಟಿಪಲ್ ಫ್ಲವರ್ ಕಾನ್ಸೆಪ್ಟ್ ಆಗಲಿ, ಯಾವ ಥರ ವೆರೈಟಿ ಆಗಲಿ, ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, ನೀವು ಆರಾಮಾಗಿ ಅಲ್ಲಿ ಬಂದು ಅಜಿತ್ ಝೋನಲ್ಲಿ ನೀವು ಬರೀ ಆಫ್ಲೈನ್ ಇಲ್ಲ, ಆನ್ಲೈನ್ ಕೂಡ ಅಜಿತ್ ಝೋನ್ ಒಂದು ಫೆಸಿಲಿಟಿ ಕೊಡ್ತಾರೆ. ನೀವು ಒಂದು ಸಲ ಬಂದ ಮೇಲೆ ರಿಪೀಟ್ ಐಟಮ್ ಹೆಂಗೆ ತರಿಸೋದು, ಅದಕ್ಕೇನೆ ಅಜಿತ್ ಝೋನ್ ಆನ್ಲೈನ್ ಕೂಡ ಸಪ್ಲೈ ಮಾಡ್ತಾರೆ. ನಿಮಗೆ ಯಾವ ಥರನೇ ಫೆಸಿಲಿಟಿ ಬೇಕಾಗಿದೆ ಎಲ್ಲ ಫೆಸಿಲಿಟಿ ನಿಮಗೆ ಅಜಿತ್ ಝೋನ್ ಪ್ರಿಫರ್ ಮಾಡ್ತಾರೆ. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಕಾನ್ಸೆಪ್ಟ್ ವೈಸ್ ಡಿಸೈನ್ಸ್ಗಳು, ಕಾನ್ಸೆಪ್ಟ್ ವೈಸ್ ವೆರೈಟಿಗಳು ಜೊತೆಗೆ ಅಷ್ಟೊಂದು ಡಿಮಾಂಡಿಂಗ್ ಫೆಸಿಲಿಟಿ ಎಲ್ಲ ಕೊಟ್ಟರೆ ಯಾಕೆ ಬರಲ್ಲ? 101% ಬರ್ತಾರೆ. ಅದಕ್ಕೇ ಅಜಿತ್ ಝೋನಲ್ಲಿ ಕಸ್ಟಮರ್ಗಳು ರಿಪೀಟ್ ಬರ್ತಾರೆ. ಒಂದೇ ರೀಸನ್ ಇದ್ದಾವೆ, ಒಂದೇ ಕಾನ್ಸೆಪ್ಟ್ ಇದ್ದಾವೆ. ಅದಕ್ಕೇ ಪಾಕೆಟ್ ಟೈಪ್ ನೈಟೀಸ್ಗಳು ನಿಮಗೆ ಬೇಕಾಗಿದೆ. ವಿತ್ ಪಾಕೆಟ್ ಆರ್ಟಿಕಲ್ಗಳು, new new pattern, new new designs, new new ಫ್ಯಾಬ್ರಿಕಲ್ಲಿ Ajit zone dispatching ಮತ್ತು ವೆರೈಟಿ ಕೊಡ್ತಾರೆ ನಿಮಗೆ. ಎಂಬ್ರಾಯ್ಡ್ರೆಡ್ ಬೇಸಲ್ಲಿ ನಿಮಗೆ ಆ ಥರ ವಿನೆಕ್ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನ್ಸ್ಗಳು, ವೆರೈಟಿಗಳು ಅವೈಲೇಬಲ್ ಇದ್ದಾವೆ. New fabric, new variety, new colour chart, new pattern, new design ಎಲ್ಲ ಅಜಿತ್ ಝೋನಲ್ಲಿ ನಿಮಗೆ ಅವೈಲೇಬಲ್ ಸಿಗುತ್ತೆ. ಆ ಥರ ಕಾನ್ಸೆಪ್ಟ್, ಆ ಥರ ವೆರೈಟಿ ವೈಸ್ ಆರ್ಟಿಕಲ್ಗಳು ನಿಮಗೆ ಅಜಿತ್ ಝೋನ್ ಪ್ರಿಫರ್ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಅದರಲ್ಲಿ ಕ್ವಾಲಿಟಿ ವೈಸ್ ಯಾವುದು ಪ್ರಾಬ್ಲಮ್ ಆಗಲಿ 101% ಗ್ಯಾರಂಟಿ ಜೊತೆಗೆ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದರೆ ನಿಮಗೆ ಯೂಟ್ಯೂಬಲ್ಲಿ ಯಾರು ಬಟ್ಟೆದು ಗ್ಯಾರಂಟಿ ಯಾರು ಕೊಡಲ್ಲ. ಬಟ್ ಅಜಿತ್ ಝೋನ್ ಲೈವ್ ಆಗಿ ಹೇಳಿದ್ರೆ ನಮ್ಮ ಪೀಸಲ್ಲಿ ನೀವು 65 ರೂಪಾಯಿದು ಪೀಸ್ ತಗೊಳ್ತಾ ಇದ್ದೀರಾ, ಅದರಲ್ಲಿ ಪ್ರಾಬ್ಲಮ್ ಆದರೆ ನೀವು ವಾಷಬಲ್ ಪೀಸ್ ತಂದು ಕೊಡಿ, ಅಜಿತ್ ಝೋನ್ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ಅದಕ್ಕೇ ವುಮನ್ಸಲ್ಲಿ ನಂಬರ್ 1 ಫ್ಯಾಕ್ಟ್ರಿ ಹೇಳ್ತಾರೆ. ಅದಕ್ಕೇ ವುಮನ್ಸಲ್ಲಿ 12 ಪ್ರಾಡಕ್ಟ್ ಒಂದೇ ಜಾಗದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. Rate wise, quality wise, variety wise ಎಲ್ಲ ಪ್ರಾಡಕ್ಟ್ ಜೊತೆಗೆ ನಿಮಗೆ ಅವೈಲೇಬಲ್ ಸಿಗುತ್ತೆ. ನಿಮಗೆ ಆ ಥರ ಬಾಟಿಕ್ ಪ್ರಿಂಟ್ ಆಗಲಿ, new new prints, light shade, dark shade, dusty shade, English chart, ಯಾವ ಕಲರ್ ಚಾರ್ಟಲ್ಲಿ ನಿಮಗೆ ನೈಟೀಸಲ್ಲಿ ವೆರೈಟಿ ನಿಮ್ಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಅವೈಲೇಬಲ್ ಸಿಗುತ್ತೆ. ಸ್ವಲ್ಪ ಫ್ಯಾನ್ಸಿ ವೈಸ್ ಆರ್ಟಿಕಲ್ಗಳು ನಿಮಗೆ ನೈಟ್ ವೇರ್ ನೈಟೀಸಲ್ಲಿ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, ಆರಾಮಾಗಿ ನೀವು ಬನ್ನಿ, ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ, ಆರ್ಟಿಕಲ್ಗಳು ನೋಡಿ, ಬಂದಮೇಲೆ ಪರ್ಚೇಸ್ ಮಾಡಿ. ಇಲ್ಲಾಂದರೆ ನೀವು ಅಲ್ಲಿ ಬಂದು ಪರ್ಚೇಸ್ ಕೂಡ ನೀವು ಮಾಡಿಬಿಡ್ತೀರಾ. ಅದರಲ್ಲಿ ವೆರೈಟಿ ವೈಸ್, ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಡಿಸೈನ್ಸ್ಗಳು ಬೇಜಾನಾಗೆ ಇದೆ. ಆ ವಿಡಿಯೋ ಇಷ್ಟ ಆಗಿದೆ, ಕಾನ್ಸೆಪ್ಟ್ ನೋಡಿ, ವೆರೈಟಿ ನೋಡಿ, ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ. ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ಜೈ ಕನ್ನಡ.